ಸ್ಫೂರ್ತಿ. ಇದರಲ್ಲಿ 5 ಗಂಟೆಗೆ ಎದ್ದಿರೋದು ಯಶುವ ಜಸ್ಟ್ ಈಗ ತಾನೇ. Hi friends, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಮ್ಮ ಪುಟಾಣಿಗಳು 5 ಗಂಟೆಗೆ ಎದ್ದು ಇವತ್ತು ಎಕ್ಸಸೈಸ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಯಶು, ಕಣ್ಣು, ಚಾರು, ಸ್ಫೂರ್ತಿ. ಇದರಲ್ಲಿ 5 ಗಂಟೆಗೆ ಎದ್ದಿರೋದು ಯಶು ಮಾತ್ರನೇ. ಇವರೆಲ್ಲ ಜಸ್ಟ್ ಈಗ ತಾನೇ ಎದ್ದು ಬಂದರು. ಅಂದರೆ ಈಗ ಟೈಮು 6:30, 6:15ಗೆ ಎದ್ದುಬಿಟ್ಟು ಬಂದಿದ್ದಾರೆ. 15 ಮಿನಿಟ್ಸ್ ಆಯಿತು ಅಷ್ಟೇ ಬಂದು. ಯಶು ಮಾತ್ರನೇ 5 ಓ ಕ್ಲಾಕಿಂದ ಎಕ್ಸಸೈಸ್ ಮಾಡ್ತಾರೆ.
ಫ್ರೆಂಡ್ಸ್, ನಮ್ಮ ಪುಟಾಣಿಗಳೆಲ್ಲರೂ ಸ್ಕೂಲ್ಗೆ ಹೋದರು. ಇವತ್ತು ಸ್ಯಾಟರ್ಡೇ, ಕಣ್ಣುಗೆ ಸ್ಕೂಲಿಲ್ಲ. ನೋಡಿ, ರೂಮ್ ಸ್ಪ್ರೇ ತೊಗೊಂಡು ವೇಸ್ಟ್ ಮಾಡ್ತಾ ಇದ್ದಾನೆ, ಇಲ್ಲೇ ಇದ್ದಾನೆ. ನೆಗಡಿ ಕೆಮ್ಮು ಬಂದಿದೆ. ನಂದು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಮನೆ ಒರೆಸಿದ್ದೆಲ್ಲ ಆಯಿತು. ದೀಪ ಹಚ್ಬೇಕೀಗ. ಸೊ
ಅದೇ ಪೇಲಕ್ಕ
ದೇವ್ರಿಗೆ ದೀಪ ಹಚ್ಚಬೇಕು.
ಹಾಡುತ್ತೆ.
ಆರಲ್ಲ ಬಿಡು, ಸ್ವಲ್ಪ ಫೇಸ್ಗೆಲ್ಲ ಕ್ರೀಮ್ ಹಾಕ್ಕೊಂಡು ರೆಡಿ ಆಗೋಣ ಅಂತ ಬಂದೆ ರೂಮ್ಗೆ.
ಅದೇ ಅಮ್ಮ
ಹಾಂ, ಏನು?
ಬಾ ಮಲ್ಕೊಳ್ಳೋಣ.
ಹಾಂ, ಮಲ್ಕೊಳ್ಬೇಕಾ? ಆಯಿತು. ಬೀಳ್ತೀಯಾ? ಬೀಳ್ತೀಯಾ? ಓಕೆ ಫ್ರೆಂಡ್ಸ್,
ಮಲ್ಕೊಳ್ಳೋದು ಬೇಡ.
ಇವತ್ತು ಒಂದು ಗುಡ್ ನ್ಯೂಸ್ ಇದೆ ಫ್ರೆಂಡ್ಸ್. ಏನು ಗೊತ್ತಾ? ತುಂಬ ದಿನದಿಂದ ವೈಫೈ ಹಾಕ್ಸ್ಬೇಕು ಹಾಕ್ಸ್ಬೇಕು ಅಂದ್ಕೊಳ್ತಾ ಇದ್ವಿ. ಸೊ ಫೈನಲಿ ಇವತ್ತು ಆಗ್ತಾಯಿದ್ದಾರೆ. ಈಗ ತಾನೇ ಕಾಲ್ ಮಾಡಿದರು, ಬರ್ತಾಯಿದ್ದೀವಿ ಅಂತ. ಜಿಯೋ ಫೈಬರ್, ಸೊ ಅದು ಹಾಕ್ಸ್ತಾ ಇದ್ದೀವಿ. ಫುಲ್ಲು ಹ್ಯಾಪಿ ಫ್ರೆಂಡ್ಸ್, ಫುಲ್ಲು ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ ನಾನು. ಫುಲ್ಲು ಹ್ಯಾಪಿಯಾಗಿದ್ದೀನಿ. ಎಲ್ಲಿ ಬರ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಜಸ್ಟ್ ಈಗ ಕಾಲ್ ಮಾಡಿ ಮನೇಲಿದ್ದೀರಾ ಬರ್ತಾ ಇದ್ದೀವಿ ಅಂತ ಕೇಳಿದ್ರು. ಇದ್ದೀವಿ ಅಂತಂದೆ. ಆನ್ಲೈನಲ್ಲಿ ಬುಕ್ ಮಾಡಿದ್ದಿದ್ದು. ಸೊ ಓಕೆ, ಬೇಗ ದೀಪ ಹಚ್ಬಿಟ್ಟು ಕಣ್ಣುಗೆ ಸ್ವಲ್ಪ ತಿನ್ನಿಸ್ಬೇಕು, ತಿನ್ನಿಸ್ಬಿಡ್ತೀನಿ. ಬೆಳಗ್ಗೆ ತಿಂದಿಲ್ಲ ಅವನು ಸರಿಯಾಗಿ. ನಮ್ಮ ಪುಟಾಣಿಗಳಿಗೂ ಆಫ್ ಡೇ ಬಂದುಬಿಡ್ತಾರೆ ಬೇಗ. ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಆಫ್ ಡೇ ಬಂದುಬಿಡ್ತಾರೆ.
ನಂದು ಇನ್ನು ಸ್ವಲ್ಪ ಕೆಲಸ ಇದೆ, ಅದೇ ಬಟ್ಟೆ ಒಣಗಾಕೋದು, ಬಟ್ಟೆ ಮಚ್ಚೋದು, ಅದು ಇದು ಸಣ್ಣ ಪುಟ್ಟ ಕೆಲಸ, ಮನೇಲಿ ಸ್ವಲ್ಪ ಪಾತ್ರೆ ವಾಶ್ ಮಾಡೋದು ಅದೆಲ್ಲ ಇದೆ. ಎಸ್, <laughs> ಸೊ ಆಮೇಲೆ ಮಾತಾಡ್ತೀನಿ.
ಏನಾಯಿತು? ಏನಿದೆ?
ಅದು ವಯರ್.
ಏನಕ್ಕ?
ವೈಫೈ ಹಾಕ್ಸ್ಬೇಕು ಅಂತ ಹೇಳಿದ್ದೆ ಅಲ್ವಾ, ಸೊ ಅದಕ್ಕೆ ಅವರು ಬಂದಿದ್ದಾರೆ. ಸೊ ಅಲ್ಲಿ ಮಾಡಿ ಮೇಲೆ ಅದು ಇದೆಲ್ಲ ಬರುತ್ತಲ್ಲ ಬಾಕ್ಸಸ್ಸು, ಅದನ್ನು ಫಿಟ್ ಮಾಡ್ತಾ ಇದ್ದಾರೆ.
2 ದಿನ ತಲೆನೋವು ಹೋಗಲ್ಲ ಬಿಡು.
ಹೋಗಲ್ಲ. ತುಂಬ ತಲೆನೋವ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ. ಟ್ಯಾಬ್ಲೆಟ್ ತಿಂದ್ಬಿಟ್ಟು ಫುಲ್ಲು ಇಲ್ಲೇ ನೋವ್ತಾಯಿತ್ತು. ಸೊ ಅದಕ್ಕೆ ಮಸಾಜ್ ಮಾಡಿಸ್ಕೊಂಡಿದ್ದು ನಮ್ಮ ಅಕ್ಕ ಕೈಯಲ್ಲಿ. ಸೊ ವೈಫೈ ಫಿಕ್ಸ್ ಎಲ್ಲ ಮಾಡಿದ್ದಾಯಿತು. ಆ್ಯಂಡ್ ಚೆನ್ನಾಗಿದೆ ಫ್ರೆಂಡ್ಸ್, ನೆಟ್ವರ್ಕ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಫಸ್ಟು ಸ್ಟಾರ್ಟಿಂಗು ಸ್ವಲ್ಪ ಭಯ ಆಯಿತು, ಯಾಕಂದರೆ ಒಂದು ಎರಡು ಪ್ಲೇಸಲ್ಲಿ ಇಟ್ಟು ನೋಡಿದ್ರು, ಅಲ್ಲಿ ನೆಟ್ವರ್ಕ್ ಸಿಗಲಿಲ್ಲ, ಓಕೆನಾ. ಇಲ್ಲಿ ಬಾಕ್ಸ್ ಕೊಟ್ಟಿದ್ದಾರಲ್ವ ವೈಟುದು, ಸೊ ಅಲ್ಲಿ ರೆಡ್ ಕಲರ್ ತೋರಿಸ್ತಾ ಇತ್ತು. ರೆಡ್ ತೋರಿಸಿದ್ರೆ ನೆಟ್ವರ್ಕ್ ಇಲ್ಲ ಅಂತ. ಮತ್ತು ಬಂದು ಕೆಳಗಡೆ ಅವರು ಚೆಕ್ ಮಾಡಿದ್ರು, ಬೇರೆ ಪ್ಲೇಸಲ್ಲಿ ಇಟ್ಬಿಟ್ಟು. ಆಮೇಲೆ ಗ್ರೀನ್ ತೋರಿಸ್ತು. ಫೈನಲಿ ಗ್ರೀನ್ ತೋರಿಸ್ತಾ ಇದೆ, ಅಂದರೆ ನೆಟ್ವರ್ಕ್ ಇದೆ ಫುಲ್ಲಾಗಿ ಅಂತ. ಸಖತ್ ಭಯ ಆಗಿತ್ತು, ಮನೆಯವ್ರ ಹತ್ರ ನಾನು ಬೈಸ್ಕೊಳ್ಬೇಕು ನೆಟ್ವರ್ಕ್ ಸಿಗಲಿಲ್ಲ ಅಂತಂದರೆ ಅಂತೇಳಿ. ಬಟ್ ನೆಟ್ವರ್ಕ್ ಸಿಕ್ತು. ಸೊ ಎಸ್, ನಮ್ಮ ಪುಟಾಣಿಗಳಂತೂ ಫುಲ್ ಹ್ಯಾಪಿ. ಸ್ಕೂಲಿಂದ ಬಂದಿದ್ದ ತಕ್ಷಣ ಸೊ ಎಲ್ಲ ಚೆಕ್ ಮಾಡಿದ್ರು, ಅವ್ರ ಫೇವ್ರೇಟ್ ಆ್ಯಪ್ಸ್ ಎಲ್ಲ ಬರ್ತಾಯಿದೆ. ಸೊ ಯೂಟ್ಯೂಬ್ <laughs> ಮತ್ತು ಇನ್ನೊಂದು ಯಾವ ಚಾರು?
ನೆಟ್ಫ್ಲಿಕ್ಸ್.
ನೆಟ್ಫ್ಲಿಕ್ಸ್ ಅಲ್ಲ, ಈಗ ಯಾವುದೋ ನೋಡ್ತಾ ಇದ್ರಲ್ಲ, ಹಾಟ್ ಸ್ಟಾರ ಯಾವುದು?
Hot Disney.
Disney. ಹಾಂ, ಸೊ ಅದು ಅದರಲ್ಲೆಲ್ಲ ಫುಲ್ಲು ಕಿಡ್ಸ್ದು ಎಲ್ಲ ಮೂವೀಸು ಎಲ್ಲ ಹಾಕ್ತಾರೆ. ಸೊ ಅದನ್ನು ನೋಡ್ಕೊಂಡು ಇಷ್ಟೊತ್ತು ಕೂತ್ಕೊಂಡಿದ್ರು, ಅದರಲ್ಲಿ ಮೂವಿ ಹಾಕ್ಕೊಂಡು. ನಮ್ಮ ಪುಟಾಣಿಗಳಿಗಂತೂ ಫುಲ್ಲು ಖುಷಿ ಆಗಿಬಿಟ್ಟಿದೆ. ಮೊಬೈಲಲ್ಲಿ ಯಾವಾಗಲೂ ಏನಾದರೂ ನೋಡಬೇಕು ಅಂತಂದರೆ ಮೇಲೆ ಹೋಗ್ಬಿಟ್ಟು ನೋಡ್ತಾ ಇದ್ದಿದ್ದು. ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು ನೆಟ್ವರ್ಕ್.
ಈಗ ಫ್ರೆಂಡ್ಸ್, ನಾನು ಏನಾದರೂ ನೋಡಬೇಕಿದ್ರೆ ಟಿವಿಯಲ್ಲೇ ನೋಡ್ತೀನಿ.
ಇದರಲ್ಲಿ TV channels ಕೂಡ ಬರುತ್ತೆ, ಸೊ ಅದು ಕೂಡ ನೋಡ್ಬೋದು. 3 ಮಂತ್ಸ್ ಪ್ಲ್ಯಾನ್ ಹಾಕ್ಸಿರೋದು ನಾವು. 2222 rupees pay ಮಾಡಿದ್ದು 3 ಮಂತ್ಸ್ಗೆ. ಸೊ TV channels ಬರುತ್ತೆ, ಅಂದರೆ ನಾರ್ಮಲ್ಲಾಗಿ ಸೊ ನಾವು ನೋಡ್ತೀವಲ್ವ ಕಲರ್ಸ್ ಕನ್ನಡ, ಜೀ ಕನ್ನಡ, ಸೊ ಆ ಥರ ಹಿಂದಿ, ಇಂಗ್ಲೀಷ್, ಕಿಡ್ಸ್ ಚಾನಲ್ಸ್, ಸೊ ಎಲ್ಲ ಚಾನಲ್ಸು ಬರುತ್ತೆ. ಅದು ಒಂದು ಅಡ್ವಾಂಟೇಜ್ ಜಿಯೋ ಫೈಬರಲ್ಲಿ.
ಕಣ್ಣು ಎರೇಸರ್ ಎಲ್ಲಿರೋದು?
ನನಗೆ ಫಸ್ಟ್ ಗೊತ್ತಿರಲಿಲ್ಲ ಸೀರಿಯಸ್ಲಿ, ಬರೀ ವೈಫೈಗೆ ಮಾತ್ರ ಅಂದ್ಕೊಂಡೆ, ಬಟ್ ಇಲ್ಲ, ಚಾನಲ್ಸು ಬರುತ್ತೆ. ಮತ್ತು ನೆಟ್ಫ್ಲಿಕ್ಸ್, ಅಮೆಝಾನ್ ಅದು ಬೇಕು ಅಂದಿದ್ರೆ ಇನ್ನೂ ಸ್ವಲ್ಪ ನಾವು ಅಮೌಂಟ್ ಅದು ಜಾಸ್ತಿ ಪೇ ಮಾಡಬೇಕಾಗುತ್ತೆ.
ನಾನು ಎರೇಸರ್ ಎಲ್ಲಿದೆ ನೋಡಿಲ್ಲ. ನಾನು ಎರೇಸರು
ಬಟ್ ನಮಗೇನು ಬೇಕಾಗಿಲ್ಲ ಅಮೆಝಾನ್, ನೆಟ್ಫ್ಲಿಕ್ಸ್ ಎಲ್ಲ. ನನ್ನ ಮೊಬೈಲಲ್ಲೇ ಇದೆ ನೆಟ್ಫ್ಲಿಕ್ಸು, ಈಗಾಗಲೇ ರೀಚಾರ್ಜ್ ಮಾಡಿಸ್ಬಿಟ್ಟಿದ್ದೆ. ಸೊ ಅದಕ್ಕೆ ಅದನ್ನೇ ಟಿವಿಯಲ್ಲಿ ಅಕೌಂಟ್ ಹಾಕ್ಕೊಳ್ಬೋದು. ಸೊ ಅದಕ್ಕೆ ನಾವೇನು ಎಕ್ಸ್ಟ್ರಾ ಪೇ ಮಾಡಿಲ್ಲ. ಮತ್ತು
ನೋಡಿ, ವೇಟ್ ಬಾಕ್ಸ್ ನೋಡಿ ನೋಡಿ. ವೇಟ್ ಬಾಕ್ಸ್ ಇದು ಹೊಸ ರಿಮೋಟು, ಹೊಸ ರಿಮೋಟು,
ಬೆಳಗ್ಗೆಯಿಂದ ಫುಲ್ಲು ತಲೆ ತಿಂದು ತಲೆ ತಿಂದು ಎಷ್ಟೊತ್ತಿಗೆ ನೋಡ್ಬೋದು ನಾವು
ಹಳೆ ರಿಮೋಟು.
ಅಂಥೇಳಿ ಫುಲ್ಲು ತಲೆ ತಿಂದಾಕ್ದ.
ಟಿವಿ ಚಾನೆಲ್
ಅದು ಫಸ್ಟ್ ಇದ್ದಿದ್ದು ಹಳೇದು, ಅದು ಓಪನ್ ಮಾಡಿ ಇಟ್ಟಿದ್ದಾರೆ, ಅದನ್ನು ತೋರಿಸ್ತಾ ಇದ್ದೆ ನಿಮಗೆ.
ಆ ಟಿವಿ ಇಕ್ಕೋದು,
ಆಯಿತು. ಓಕೆ ಫ್ರೆಂಡ್ಸ್, ಸೊ ಇದು ಕತೆ, ನಮ್ಮ ವೈಫೈ ಕತೆ.
ಬೇರೆ ಸಾಕೋದು.
ನಾನಂತೂ ಫುಲ್ ಹ್ಯಾಪಿ ಫೈನಲಿ
ಇದು ದೊಡ್ಡಪ್ಪಂಗೆ ಬೇಕು.
ಫೈನಲಿ ನಮ್ಮ ಒಂದು ಡ್ರೀಮ್ ಕಣ್ಣು ಡಿಸ್ಟರ್ಬ್ ಮಾಡಬೇಡವೋ, ಕಮ್ ಟ್ರೂ ಆಯಿತು.
ಆಮೇಲೆ ಬೇರೆ ಚುಚ್ಚು. ಆಮೇಲೆ ಇದ್ರಲ್ಲಿ ಬಂದಿದ್ದ ಫ್ಯಾನ್
ಇಲ್ಲಿ ನೆಟ್ವರ್ಕ್ ಬರಲ್ಲ, ಹಾಗಾಗಿ ಸೊ ನಾವು ಹಾಕ್ಸಿರ್ಲಿಲ್ಲ, ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟ್ ಮಾಡೋದು ಅಂತ. ಬಟ್ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ರು, ಸೊ ಇಲ್ಲ ಚೆಕ್ ಮಾಡಿ ನೋಡಿ ಜಿಯೋದು ಆಗ್ಬೋದು ಅಂತೇಳಿ. ಸೊ ಅದಕ್ಕೆ ಫೈನಲಿ ಹಾಕ್ಸಿದ್ದು. Yeah, happy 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 happy. Friends, ಆಮೇಲೆ ಮಾತಾಡ್ತೀನಿ ನಿಮ್ಮ ಹತ್ರ ನಾನು. ಇಲ್ಲಿ ನಮ್ಮ ಪುಟಾಣಿಗಳು ಸ್ನ್ಯಾಕ್ಸ್ ಮಾಡಿದರು ಫ್ರೆಂಡ್ಸ್, ಪೊಟ್ಯಾಟೊನ ಯೂಸ್ ಮಾಡಿಕೊಂಡು. ಅವ್ರು ಏನಾದರೂ ಒಂದು ಮಾಡ್ತಾ ಇರಬೇಕು ಲೀವ್ ಇದ್ದರೆ. ಆ್ಯಂಡ್ ಇಲ್ಲಿ ಕ್ಲಿಪ್ಸ್ ಆರ್ಡರ್ ಮಾಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದಿದ್ದು 170 ರುಪೀಸ್. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಕ್ವಾಲಿಟಿ. ಸೊ ಸಾಗರ್ ಜಡೆ ಎಲ್ಲ ಹಾಕ್ತೀವಲ್ವ, ಆಗ ಹಿಂದೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫ್ರಂಟಲ್ಲೂ ಅಷ್ಟೇ ಡಿಸೈನಾಗಿ ರಬ್ಬರ್ ಹಾಕ್ಬಿಟ್ಟು ಹಾಕ್ಬೋದು. ಜಸ್ಟ್ ಸುಮ್ಮನೆ ನಾನು ಹಾಕಿ ತೋರಿಸಿದ್ದೀನಿ ಅಷ್ಟೇ ಚಾರುಗೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಈ ಥರ ಕ್ಲಿಪ್ಸ್ನ ಯೂಸ್ ಮಾಡಿ ಜಡೆ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದಿದ್ದು. ನಿಮಗೆ ಇಷ್ಟ ಆದರೆ ತೊಗೊಳ್ಳಿ. ಜಸ್ಟ್ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಆ ಫೋಟೋನ ಸ್ಕ್ಯಾನ್ ಮಾಡಿದ್ರೆ, I mean ಫ್ಲಿಪ್ಕಾರ್ಟಲ್ಲಿ ಹಾಕಿದ್ರೆ ಆಟೋಮೆಟಿಕ್ಕಾಗಿ ಕ್ಲಿಪ್ಸ್ ತೋರಿಸುತ್ತೆ. ತುಂಬ ಹೊತ್ತು ಸರ್ಚ್ ಮಾಡಿ ನೋಡಬೇಕು ಅಂತೇನಿರಲ್ಲ. ಜಸ್ಟ್ ಫೋಟೋ ಸ್ಕ್ರೀನ್ಶಾಟ್ ತೊಗೊಂಡು ಅಪ್ಲೋಡ್ ಮಾಡಿದ್ರೆ ವೆರೈಟಿ ವೆರೈಟಿ ಕ್ಲಿಪ್ಸ್ ತೋರಿಸುತ್ತೆ ಫ್ರೆಂಡ್ಸ್. ಸೊ ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು ನಿಮಗೆ ಯಾವ್ದು ಬೇಕು ಅಂತ. ಸೊ ಇದು ಬಂದು ಅಜಿಯೋದಲ್ಲಿ ತೊಗೊಂಡಿದ್ದು frock short dress ಏನಾದರೂ ಅಂದ್ಕೊಳ್ಳಿ. ಸೊ ಎರಡೂ ಅಷ್ಟೇ. ಫಸ್ಟ್ ಅದೊಂದು ಮತ್ತು ಈಗ ತೋರಿಸ್ತಾ ಇದ್ದೀನಲ್ವ, ಅದು ಚಾರುಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಬ್ಯಾಗ್ ಬಂದು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು, ಅದು ಬಂದು 148 ರುಪೀಸ್ ಅಷ್ಟೇ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಸೊ ಜಸ್ಟ್ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಫೋಟೋ ಅಪ್ಲೋಡ್ ಮಾಡಿದ್ರೆ ಮೀಶೋದಲ್ಲೂ ಅಷ್ಟೇ ಬ್ಯಾಗ್ಸ್ ತೋರಿಸ್ಬಿಡುತ್ತೆ. ಸೇಮ್ ಥರದ್ದು ನೀವು ತೊಗೊಳ್ಬೋದು, ಓಕೆನಾ? ಅಜಿಯೋದಲ್ಲೂ ಅಷ್ಟೇ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ಯಾನ್ ಮಾಡಿದ್ರೆ ಅದರಲ್ಲೂ ತೋರಿಸುತ್ತೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Bye, take care.